ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಜಿಲ್ಲಾ Kannada ಸಾಹಿತ್ಯ ಪರಿಷತ್ತು ಅಕ್ಷರನಾದ ಕಲೆ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆ ಅಕ್ಷರನಾದ ಪಬ್ಲಿಕೇಶನ್ನಿಂದ ನಗರದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಕವಿ ಕಾವ್ಯ ಕಥಾ ಸಂಗಮ ಮೂರನೇ ಆವೃತ್ತಿಯಲ್ಲಿ ಕೈತುತ್ತು ಕೃತಿ ಬಿಡುಗಡೆಗೊಳಿಸಲಾಯಿತು. ಈ ಸಂದರ್ಭದಲ್ಲಿ doctor C P Krishnakumar, Maddikere Gopal, T Thyagaraju, Shruti Madhusudan ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಮಹತ್ವದ ಸಮಾರಂಭ. ಹಲವಾರು ಪುಸ್ತಕಗಳು ಈ ಸಮಾರಂಭದಲ್ಲಿ ಬಿಡುಗಡೆಗೊಂಡಿವೆ. ಬಹಳ ಸಂತೋಷದ ವಿಷಯ ಇದು. ಈ ಹೊತ್ತು ಪುಸ್ತಕ ಸಂಸ್ಕೃತಿಯನ್ನು ನಾವು ಬೆಳೆಸಬೇಕಾಗಿದೆ. ಪುಸ್ತಕ ಸಂಸ್ಕೃತಿ ಹಿಂದೆ ಬೀಳ್ತಾ ಇದೆ. ಬೇರೆ ಬೇರೆ ಮಾಧ್ಯಮಗಳು ಕ್ರಿಯಾಶೀಲವಾಗಿವೆ. ಅವುಗಳ ಜೊತೆಗೆ ಪುಸ್ತಕಗಳನ್ನು ನಾವು ಹೊರತರಬೇಕು, ಓದಬೇಕು, ಅವುಗಳಿಂದ ಪಾಠ ಕಲಿಬೇಕು. ಈ ಹೊತ್ತು ನಾನು ಮೊದಲೇ ಹೇಳಿದ ಹಾಗೆ ಪುಸ್ತಕ ಸಂಸ್ಕೃತಿ ಅಪಾಯದಲ್ಲಿ ಇದೆ. ಇದನ್ನು ನಾವು ಉಳಿಸಬೇಕಾಗಿದೆ. ಇಷ್ಟೊಂದು ಪುಸ್ತಕಗಳು ಈ ಹೊತ್ತು ಬಿಡುಗಡೆಗೊಂಡದ್ದು ತುಂಬ ಸಂತೋಷದ ವಿಷಯ. ಈಗ ಪುಸ್ತಕ ಅನ್ನುವಂಥದ್ದು ಒಂದು ಮಹತ್ವದ ಸಾಮಗ್ರಿ.
ಈಗ ಕೃತಿ ಬಿಡುಗಡೆ ಟಿ ಗೋವಿಂದಯ್ಯ ಅವರು
ಪುಸ್ತಕವನ್ನು ನಾವು ಕೈಯಲ್ಲಿ ಹಿಡಿಯುವುದೇ ಒಂದು ರೋಮಾಂಚಕಾರಿಯಾದಂಥ ಅನುಭವ.
ಟಿ ಗೋವಿಂದಯ್ಯ ಅವರ ಬಾಳು ಪಯಣದ ಪುಟಗಳು ಈಗ ಬಿಡುಗಡೆಗೊಳ್ತಾ ಇದೆ.
ಇದು ಬೇರೆ ಮಾಧ್ಯಮಗಳಿಂದ ಸಾಧ್ಯ ಇಲ್ಲ. ಮತ್ತು ಈ ಸಂದರ್ಭದಲ್ಲಿ ನನ್ನನ್ನು ಬರಮಾಡಿಕೊಂಡು ಉದ್ಘಾಟನೆ ಮಾಡಿಸಿ ನನಗೆ ಒಂದು ಅಭಿನಂದನಾ ಸಮಾರಂಭವನ್ನು ಕೂಡ ಇಟ್ಟುಕೊಂಡಿದ್ದಾರೆ ನನ್ನ ಮಿತ್ರರು.
ಬಾಳು ಪಯಣದ ಪುಟಗಳು ಪ್ರಕಾಶನವನ್ನ ಈಗ ಬಿಡುಗಡೆ ಆಗ್ತಾ ಇದೆ. ಅಂದ್ರೆ ಅವರ ಆತ್ಮಕಥೆಯನ್ನ ಬರೆದಿದ್ದಾರೆ. ಎಲ್ಲರೂ ಗಣ್ಯರು ಅವರ ಕೃತಿಗಳನ್ನ ಬಿಡುಗಡೆ ಮಾಡ್ಕೊಡ್ಬೇಕಾಗಿ ಕೇಳ್ಕೊಳ್ತೇನೆ.
ಎಲ್ಲರಿಗೂ ನನ್ನ ಹಾರ್ದಿಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಎಲ್ಲರಿಗೂ ಶುಭವನ್ನ ಕೋರ್ತೇನೆ.
ಎಲ್ಲರಿಗೂ ನಮಸ್ಕಾರ. ಅಕ್ಷರನಾದ ಕಲೆ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆ ಮತ್ತು ಅಕ್ಷರನಾದ ಪಬ್ಲಿಕೇಶನ್ A S T R ಇದು ಒಂಬತ್ತು ತಿಂಗಳಿಂದ ಕನ್ನಡದ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬಂದಿದೆ. ಕನ್ನಡದ ಹತ್ತು ಹಲವಾರು ಕಾರ್ಯಕ್ರಮಗಳು, ಅಂದ್ರೆ ಇದು ಹನ್ನೆರಡನೇ ಕಾರ್ಯಕ್ರಮ ನಾವಿವಾಗ ನಡೆಸ್ತಾ ಇರೋದು. ನೂರ ಐವತ್ನಾಲ್ಕು ಕೃತಿಗಳನ್ನ ಮುದ್ರಣ ಮಾಡಿದ ಹೆಗ್ಗಳಿಕೆಗೆ ನಾವು ಕಾರಣಕರ್ತರಾಗಿದ್ದೀರಿ ಅಂದ್ರೆ ಅದು ನಿಜಕ್ಕೂ ಹೆಮ್ಮೆಯ ವಿಷಯ ಅಂತಾನೆ ಹೇಳ್ಬೋದು. ಈ ಒಂದು ಪುಸ್ತಕಗಳ ಕೃತಿ ಮಾಡ್ಬೇಕು ಅನ್ನೋದೇ ಎಲ್ಲರ ಕನಸು. ಎಷ್ಟೋ ವರ್ಷಗಳಿಂದ ಕಾಯ್ತಾ ಇರ್ತಾರೆ ಕವಿಗಳಾಗ್ಲಿ, ಲೇಖಕರಾಗ್ಲಿ, ಸಾಹಿತಿಗಳಾಗ್ಲಿ, ಎಷ್ಟೋ ವರ್ಷದಿಂದ ಒಂದು ನಿರತ ಪ್ರಯತ್ನವನ್ನ ಮಾಡ್ತಾ ಇರೋರಿಗೆ ಅಕ್ಷರನಾದ ಒಂದು ಕನಸುಗಳನ್ನು ನನಸು ಮಾಡುವಂತಹ ಬ್ರ್ಯಾಂಡ್ ಆಗಿ ಇವತ್ತು ನಾವು ಹೊರಹೊಮ್ಮಿದೀವಿ. ಅಕ್ಷರನಾದ ಬರೀ ಲೋಗೋ ಅಲ್ಲ, ಸ್ಲೋಗನ್ ಅಂತ ನಾವೊಂದು ಸ್ಲೋಗನ್ ಅನ್ನೇ ಹಾಕ್ಬಿಟ್ಟಿದೀವಿ. ಯಾಕಂದ್ರೆ ಕಡಿಮೆ ದರದಲ್ಲಿ ಇದಕ್ಕೆಲ್ಲ ಹೆಚ್ಚು ವೆಚ್ಚ ಆಗಿಲ್ಲ. ಈ ಪುಸ್ತಕಗಳನ್ನ ಮಾಡಿಸೋದ್ರಲ್ಲಿ ಕೇವಲ ಮೂರು ಸಾವಿರ ರೂಗಳನ್ನ ಅವ್ರು ಅಷ್ಟೇ ಕೊಟ್ಟಿರ್ತಾರೆ. ಎಡಿಟಿಂಗು, ಡಿಸೈನಿಂಗು ಪ್ರತಿಯೊಂದನ್ನ ಅಚ್ಚುಕಟ್ಟಾಗಿ ಮಾಡುವಂತಹ ಕಾರ್ಯವನ್ನ ನಾವು ಆ ನಾಲ್ಕು ಜನ ಮಹಿಳೆಯರೇ ನಿಂತ್ಕೊಂಡು ಈ ವೇದಿಕೆಯನ್ನ ನಡೆಸಿ ಮಾಡ್ಕೊಡ್ತಾ ಇದೀವಿ. ಇಂದು ಹನ್ನೆರಡನೇ ಕಾರ್ಯಕ್ರಮವನ್ನ ನಡೆಸ್ತಾ ಇದೀವಿ. ಪುಸ್ತಕ ಬಿಡುಗಡೆ ಮತ್ತು ಪಂಪ ಪ್ರಶಸ್ತಿಯನ್ನ ಪ್ರದಾನ ಮಾಡ್ತಾ ಇದೀವಿ. ಹಾಗೆ ಪುಸ್ತಕಗಳನ್ನ ಬಿಡುಗಡೆ ಮಾಡಿದವರಿಗೆ ನಮ್ಮ ಕಡೆಯಿಂದ ಹೊನ್ನ ಹೊತ್ತಿಗೆ ಪ್ರಶಸ್ತಿಯನ್ನ ಕೂಡ ನೀಡಿ ಗೌರವವನ್ನ ಸೂಚಿಸ್ತಾ ಇದೀವಿ. ಇದೊಂದು ನಮ್ಮೆಲ್ಲರ ಪರಿಶ್ರಮಕ್ಕೆ ಸಿಕ್ಕ ಪ್ರತಿಫಲ ಅಂತ ಹೇಳ್ತೀನಿ. ಈ ಹಾಗೆ ಜಿಲ್ಲಾ ಸಾಹಿತ್ಯ ಪರಿಷತ್ ಅವರು ಕೂಡ ನಮಗೆ ಅತ್ಯಂತ ಸಪೋರ್ಟಿವ್ ಆಗಿದ್ದಾರೆ, ಬೆಂಬಲವನ್ನ ನೀಡಿದ್ದಾರೆ. ಕನ್ನಡಕ್ಕಾಗಿ, ಕನ್ನಡತನಕ್ಕಾಗಿ ಎಲ್ಲರೂ ಹೋರಾಟ ಮಾಡ್ತಾರೆ ಅಥವಾ ಹಲವಾರು ಮಾತುಗಳನ್ನ ಆಡ್ಬೋದು, ಆದ್ರೆ ಕಾರ್ಯರೂಪಕ್ಕೆ ತರುವವರು ಯಾರು ಅಂತ ನೋಡ್ಬೇಕಾದ್ರೆ ಕೆಲವೇ ಕೆಲವು ಜನರು ಅಂತ ಹೇಳ್ಬೋದು. ಅಂತಹ ಕೆಲವು ಜನರಲ್ಲಿ ನಾವು ಕೂಡ ಒಬ್ಬರು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳೋ ಒಂದು ಮುಂದಿನ ಕ್ಷಣವೂ ಕೂಡ ಬರ್ಲಿ. ಯಾಕಂದ್ರೆ ನಮ್ಮ ಕೆಲಸ ಮಾತಾಡ್ಬೇಕು ಅನ್ನೋದು ನನ್ನ ಆಶಯ. ಅದಕ್ಕಾಗಿ ನಾನು ಹೆಚ್ಚು ಮಾತಾಡಲ್ಲ. ಧನ್ಯವಾದಗಳು
ಇದಕ್ಕೆ ಎಷ್ಟು ಸಮಯ ತಗೊಂಡ್ರಿ ಮೇಡಮ್ ಈ ಕಾರ್ಯಕ್ರಮ ರೂಪಿಸ್ಲಿಕ್ಕೆ?
ಸರ್. ಇದು ಅಂದ್ರೆ ಇದು ಮೂರನೇ ಆವೃತ್ತಿ. ಈಗಾಗಲೇ ಎರಡು ಆವೃತ್ತಿಗಳನ್ನ ಮುಗಿಸಿದೀವಿ. ಈ ಆವೃತ್ತಿಗೆ ಒಂದು ತಿಂಗಳ ಸಮಯನ ತಗೊಂಡಿದೀವಿ.
ಅಲ್ಲ, ಸಾಮಾನ್ಯವಾಗಿ ಹಣ ಮಾಡೋದಕ್ಕೆ ಮಾಡ್ತಾರೆ, ನೀವು ನೋಡಿದ್ರೆ ಈ ತರ ಪುಸ್ತಕದ ಪ್ರಗತಿಗೆ ಇದ್ ಮಾಡ್ತಾ ಇದ್ರಲ್ಲ, ಇದ್ರ ಉದ್ದೇಶ ಏನು?
ಹೌದು ಸರ್. ಇವಾಗ ನೋಡಿ, ಎಲ್ಲೋ ಒಂದಿಷ್ಟು ಹಣವನ್ನ ಕೊಟ್ಟಿ ಫೋಲ್ ಮಾಡ್ಕೊಂತಾರೆ. ನಮ್ಮ ಭಾಷೆಯಲ್ಲಿ ನಾವೇನಂತೀವಿ, ಆಕ್ಚುಲಿ ನನ್ನ ಮಾತೃಭಾಷೆ ಮಲಯಾಳಿ ಆಗಿದ್ರು ಕೂಡ ಕನ್ನಡದ ಒಂದು ಶ್ರೀಗಂಧವನ್ನ ನಾವು ಮೈಗೆ ಮೆತ್ಕೊಂಡಿದೀವಿ. ಅದು ಹೃದಯದ ಭಾಷೆ ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ. ಎಲ್ಲೋ ಹಣವನ್ನ ವ್ಯರ್ಥ ಮಾಡ್ಕೊಳ್ಳೋ ಬದಲು ಕಡಿಮೆ ದರದಲ್ಲಿ ಉತ್ತಮ ಕೃತಿಯನ್ನ, ಈ ಕ್ವಾಲಿಟಿನೂ ನೋಡಿ ನೀವು, ಪ್ರೀಮಿಯಂ ಕ್ವಾಲಿಟಿ ಡಿಜಿಟಲ್ ಪ್ರಿಂಟ್ ಮಾಡ್ಕೊಡ್ತಾ ಇದೀವಿ. ತುಂಬಾ ಅಚ್ಚುಕಟ್ಟಾಗಿ ಅದಕ್ಕೆ ಬೇಕಾದಂತಹ ಚಿತ್ರಗಳನ್ನು ಕೊಟ್ಟು ಹಾಗೂ ಅದರ ಅಕ್ಷರಗಳ ಜೋಡಣೆಯನ್ನ ಕೂಡ ನಾವು ಮಾಡ್ಕೊಡ್ತಾ ಇದೀವಿ. ಹಾಗೂ ಮುಖಪುಟದ ಡಿಸೈನ್ ಕೂಡ ನಮ್ಮ ಡಿಸೈನರೇ ಇದ್ದಾರೆ, ಅಕ್ಷರನಾದದವರು, ಅವರು ಕೂಡ ಮಾಡ್ಕೊಡ್ತಾ ಇದ್ದಾರೆ. ನೀಟಾಗಿ ಒಂದು ಆ, ಶ್ರದ್ಧೆ ಭಕ್ತಿಯಿಂದ ಮಾಡುವಂತ ಕೆಲಸ. ಯಾಕಂದ್ರೆ ಕನ್ನಡಕ್ಕಾಗಿ ನಾವ್ ಏನ್ ಕೊಡ್ಬೋದು ಅಂತ ಎಲ್ಲರೂ ಅದೇ ಹೇಳಿದ್ನಲ್ಲ, ಮಾತಾಡ್ಬೋದು, ಹೋರಾಟ ಮಾಡ್ಬೋದು, ನಾವು ಕೃತಿಗಳ ಮೂಲಕ ಮಾಡ್ತಾ ಇದ್ದೀವಿ ಅಷ್ಟೇ.
I T B T ಇರ್ತಕ್ಕಂಥ ಈ ಯುಗದಲ್ಲಿ ಪುಸ್ತಕನ ತಗೊಂಡು ಓದುವಂತ ಸಂಖ್ಯೆ ಇದೆಯಾ?
ಖಂಡಿತ ಇದ್ದಾರೆ ಸರ್. ನಾವಿವತ್ತು ಆನ್ಲೈನ್ ಮೂಲಕ ಪುಸ್ತಕಗಳನ್ನ ಓದೋರ ಸಂಖ್ಯೆ ಹೆಚ್ಚಾಗಿ ನೋಡ್ತಾ ಇದೀವಿ. ಆದ್ರೆ ಇಂದಿಗೂ ಕೂಡ ಪುಸ್ತಕವನ್ನ ಕೈಯಲ್ಲಿ ಹಿಡಿದಾಗ ಸಿಗುವಂತಹ ನೆಮ್ಮದಿ ಇದೆಯಲ್ಲ, ಮೊಬೈಲ್ ನೋಡಿದ್ರೆ ನಿಮಗ್ ಕಣ್ಣು ಹೊರಟೋಗ್ಬೋದು ಅಥವಾ ಲ್ಯಾಪ್ಟಾಪ್ ನೋಡಿದ್ರೆ ಕಣ್ಣು ಹೊರಟೋಗ್ಬೋದು. ಆದ್ರೆ ಪುಸ್ತಕವನ್ನ ಹಿಡ್ಕೊಂಡಾಗ ತಾಯಿ ಮಡಿಲಲ್ಲಿರುವಂತಹ ಅನುಭವ ಅಂತ ಕೊಡುತ್ತೆ ಅನ್ನುವ ಒಂದು ಸದುದ್ದೇಶ. ಯಾಕಂದ್ರೆ ಕೃತಿ ಕೇವಲ ಕೃತಿಯಾಗಿರಲ್ಲ, ನಮ್ಮ ಮನಸ್ಸಿನ ಜೊತೆಗೆ ಮಾತಾಡುವಂತಹ ಭಾವನೆಗಳಾಗಿರುತ್ತೆ.
ತಮ್ಮ ಹೆಸರು?
ಶ್ರುತಿ ಮಧುಸೂದನ್.
ಅಧ್ಯಕ್ಷರು, ಸಂಸ್ಥಾಪಕರು ಅಕ್ಷರನಾದ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.